ಗುರು, ಈ ತರ ಗಾಂಡು ಆಟ ಆಡಕ್ ಯಾಕೆ ಬರ್ತೀರಾ ನೀವು? ಆ? ಆ, ಏ, ಇದು ಕೈಯಲ್ಲಿ ನಾನು ಅಲ್ಲೇ ನೋಡ್ಕೊಂಡೆ, ಬರಲ್ಲ. ಮಕ ತೋರ್ಸು, ಮಕ ತೋರ್ಸಯ್ಯ. ಯೋ.
ಅಲೆಲೆಲೆಲೆಲೆಲೆ, ಇವನೇ ಬೇರೆ, ಇವನ್ ಸ್ಟೈಲೇ ಬೇರೆ. ಬೆತ್ತಲೆ ಸ್ವಾಮಿ ಅದೆಷ್ಟ್ ಜನ ಮರಳಾಗೋರೋ ಗೊತ್ತಿಲ್ಲ ಕಣ್ರಿ. ಶಿವ ಶಿವ, ಇವನ್ ಬಗ್ಗೆ ಹೇಳ್ತಾ ಹೋದ್ರೆ ಒಂದ ಎರಡ. ಪ್ರಿಯ ವೀಕ್ಷಕರೇ, ಈ ಬೆತ್ತಲೆ ಸ್ವಾಮಿಯ ಹೆಸರು ಪರಮೇಶಿ ಅಂತೆ. ಈತನಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದಾರೆ. ಮಂಡ್ಯ ಜಿಲ್ಲೆ ಕೆಆರ್ ಪೇಟೆ ತಾಲೂಕಿನ ಹೊಸಹರಳು ಗ್ರಾಮದಲ್ಲಿ ಈತ ವಾಸವಾಗವನಂತೆ. ಇವನ್ ಕೆಲ್ಸ ಏನಂದ್ರೆ, ಇವನ ಹತ್ರ ಕಷ್ಟ ಹೇಳಿ ಪರಿಹಾರ ಕೇಳೋಕಂತ ಬಂದ್ರೆ ಬರೋ ಭಕ್ತಾದಿಗಳಿಗೆಲ್ಲ ನಿಮಗೆ ಯಾರೋ ಮಾಟ ಮಾಡ್ಸವ್ರೆ, ನಿಮಗೆ ಮುಂದೆ ಶತ್ರು ಕಾಟ, ಸಾಲ ಬಾಧೆ ತುಂಬಾ ಅನುಭವಿಸ್ತೀರಾ, ನಿಮ್ಮ ಮನೆಯ ಸುತ್ತಮುತ್ತ ಮಡಿಕೆ ಕುಡಿಕೆಗಳು ಊತಿಟ್ಟಿದ್ದಾರೆ ಎಂದು ಬಂದ ಭಕ್ತಾದಿಗಳೆಲ್ಲ ಹೆದರಿಸ್ತಿದ್ನಂತೆ. ಅದನ್ನು ಪರಿಹಾರ ಮಾಡ್ಕೊಂಡ್ರೆ ನಿಮಗೆಲ್ಲ ಒಳ್ಳೇದಾಗುತ್ತೆ ಎಂದು ನಂಬಿಸ್ತಾ ಜನರಿಗೆ, ಮತ್ತೆ ಆ ಮಡಿಕೆ ಇರುವ ಜಾಗ ನಮಗೆ ಗೊತ್ತಿದೆ, ನಾವೇ ಬಂದು ಆ ಮಡಿಕೆಯನ್ನು ತೆಗೆಯಬೇಕು ಎಂದು ಹೇಳ್ತಿದ್ನಂತೆ. ಒಂದು ಮಡಿಕೆ ತೆಗೆಯಲು ನಾವು 15,000 ತಗೊಳ್ತೀವಿ, ಆದ್ರೆ ನಿಮ್ಮ ಜಾಗದಲ್ಲಿ ಎರಡು ಮಡಿಕೆಯನ್ನು ಊತಿಟ್ಟಿದ್ದಾರೆ, ಅದನ್ನು ತೆಗೆಯಲು 30,000 ರೂಗಳು ಕೊಡುವಂತೆ ಹೇಳ್ತಿದ್ನಂತೆ. ಎಲ್ಲ ಓಕೆ ಆದ್ಮೇಲೆ ವಿಜಯಲಕ್ಷ್ಮಿ ಎಂಬ ಮಹಿಳೆಯ ಬ್ಯಾಂಕ್ ಖಾತೆಗೆ ಫೋನ್ ಪೇ ಮುಖಾಂತರ 20,000 ಅಡ್ವಾನ್ಸ್ ಹಾಕ್ಸ್ಕೊಳ್ತಿದ್ದಂತೆ. ಅಡ್ವಾನ್ಸ್ ಹಾಕಿ ಮಾರನೇ ದಿನ ರಾತ್ರಿ 10 ಗಂಟೆಯ ನಂತರ ಪರಮೇಶಿ ಮತ್ತು ಅವನ ಶಿಷ್ಯ ಇಬ್ಬರು ವ್ಯಾಗನರ್ ಕಾರೊಂದರಲ್ಲಿ ಅವನು ಹೇಳಿದ ಲೊಕೇಶನ್ಗೆ ಬಂದು ಕರೆ ಮಾಡ್ತಿದ್ರಂತೆ. ನಂತರ ಅವರು ಜಾಗಕ್ಕೆ ಕರೆದುಕೊಂಡು ಹೋದ್ರೆ ಅಲ್ಲಿ ಸುತ್ತಲೂ ನೋಡಿ, ಇಲ್ಲಿಗೆ ಯಾರು ಹೆಣ್ಣು ಮಕ್ಕಳು ಕೂಡ ಬರಬಾರ್ದು, ಮತ್ತೆ ಯಾರು ಕೂಡ ಇರಬಾರ್ದು ಎಂದು ಹೇಳ್ತಿದ್ನಂತೆ. ನಂತರ ಪೂರ್ತಿ ಬಟ್ಟೆ ಬಿಚ್ಚಿ ಅರೆ ಬೆತ್ತಲೆಯಲ್ಲಿ ನಿಂತು ಪೂಜೆ ಮಾಡ್ತಾನಂತೆ. ಪೂಜೆ ಮಾಡಿದ ನಂತರ ಅವನ ಶಿಷ್ಯ ಪಂಚೆ ಹಿಂಬದಿಯಲ್ಲಿ ಒಂದು ಮಡಿಕೆಯನ್ನು ಮೊದಲೇ ರೆಡಿ ಮಾಡಿ ಇಟ್ಟುಕೊಂಡಿರ್ತಾನೆ. ಗುಂಡಿ ತೋಡಲು ಹೇಳಿ ಗುಂಡಿ ತೆಗೆದ ಮೇಲೆ ಎಲ್ಲರನ್ನು ಏನೋ ನೆಪ ಹೇಳಿ ಕಳಿಸ್ತಿದ್ದಂತೆ. ನಂತರ ಅದಕ್ಕೆ ನೀರನ್ನು ಹಾಕಿ ಕುಳಿತುಕೊಂಡು ನಿಧಾನವಾಗಿ ಮಡಿಕೆಯನ್ನು ಅವನ ಶಿಷ್ಯ ಯಾರಿಗೂ ಕಾಣದ ಹಾಗೆ ಗುಂಡಿಯ ಒಳಗಡೆ ಹಾಕುತ್ತಿದ್ದಂತೆ. ಮಡಿಕೆ ಗುಂಡಿಯಲ್ಲಿ ಹಾಕಿದ ನಂತರ ಅವರನ್ನು ಕರೆದು ಮುಂದೆನೆ ಗುಂಡಿಗೆ ಕೈ ಹಾಕುತ್ತಿದ್ದಂತೆ. ಮಡಿಕೆ ಸಿಕ್ಕಿತು ಎಂದು ನಾಟಕವಾಡ್ತಿದ್ದಂತೆ. ಇಂಥ ಇನ್ನು ಈ ರೀತಿ ಅದೆಷ್ಟು ಜನ ಮೋಸ ಮಾಡಿದ್ದಾನೋ ಏನೋ. ಎಲ್ಲಿವರೆಗೂ ಮೋಸ ಹೋಗುವವರು ಇರುತ್ತಾರೋ ಅಲ್ಲಿವರೆಗೂ ಮೋಸ ಮಾಡುವವರು ಇದ್ದೇ ಇರುತ್ತಾರೆ. ಇನ್ನಾದರೂ ಜನ ಎಚ್ಚೆತ್ತುಕೊಳ್ತಾರ, ಕಾದು ನೋಡ್ಬೇಕಿದೆ.
ಗುರು, ಈ ತರ ಗಾಂಡು ಆಟ ಆಡಕ್ ಯಾಕೆ ಬರ್ತೀರಾ ನೀವು? ಆ? ಆ, ಏ, ಇದು ಕೈಯಲ್ಲಿ ನಾನು ಅಲ್ಲೇ ನೋಡ್ಕೊಂಡೆ. 30,000 ಬಿಟ್ಟಿ ಬರಲ್ಲ. ಮಕ ತೋರ್ಸು, ಮಕ ತೋರ್ಸಯ್ಯ.
ಗ್ರಾಮ.
ಯೋ.
ಎಲ್ಲಿ? ಆರಾರೆ ಕೋಲೆಲ್ಲ ಹೊಡೆದ್ಬಿಡ್ತೀನಿ. ಹಳ್ಳಿಯವರಂದ್ರೆ ಏನು ಇದು ಅನ್ಕೋಬಿಟ್ಟಿದ್ದೀರಾ? ಓಯ್, ಬಾರಲೇ.
ತೊಳಲಿ ಗ್ರಾಮ.
ಕೇರ್ಪೇಟೆ ಗಾಡಿ ಅಂತ ಬೆಂಗಳೂರು ಗಾಡಿ ಹಾಕೋಬಿಟ್ಟು.
ಲೊಕೇಶನ್.
ಬ್ರೋ, ತೊಳಲಿ ಲೇಕ್ ಅನ್ನು ಬ್ರೋ.
ಲೊಕೇಶನ್ ಆನ್ ಆಗಿದೆ ನೋಡಿ. ಪ್ಯಾಟರ್ನ್ ಆನ್ ಮಾಡೋದು.
ಬ್ರೋ, ಇದು ಮಾಮೂಲಿ.
ಹಾ ಮೇಡಮ್, ಲೊಕೇಶನ್ ಆನ್ ಆಗಿದೆ ನೋಡಿ ನಮ್ದು. ತೊಳಲಿ ಲೇಕ್ ಅಂತ.
ಇದು ದೇವ್ರಂತೆ.
ಇಲ್ಲೇ.
ಯಾವ್ದು ಗುರು? ನಿಂತ್ಕೋ ಸುಮ್ನೆ.
ಹಾ ಮೇಡಮ್, ಮೇಡಮ್, ನಮ್ಮ ಹೆಸರು ಲೋಕೇಶ್ ಅಂತ.
ಹಾ, ನೀನ್ ಯಾಕೆ ದೇವ್ರ ಸ್ಕ್ಯಾಮ್ ಮಾಡ್ತೀನಿ ನೀನು?
ನಿಮಿಷ ಇರು. ಹಾ ಮೇಡಮ್, ಹೇಳಿ.
ಹಾ, ಅದೆಲ್ಲ ಮಾತಾಡಂಗಿಲ್ಲ.
ತೊಳಲಿ, ತೊಳಲಿ ಗ್ರಾಮ ಮೇಡಮ್, ತೊಳಲಿ ಗ್ರಾಮ.
ಇದೇನ ರೀ? ಇದೆಲ್ಲ ತೆಗಿಯೋದು? ಮಕ ತೋರ್ಸ್ರಿ, ಮಕ ತೋರ್ಸ್ರಿ. ಹಾ, ಇರ್ಲಿ.
ಲೇಕ್ ಹತ್ರ ಇದೆ, ಲೇಕ್.
ಎಲ್ಗೋಯ್ತಿದೆ? ನಿಂತ್ಕೋ. ಬಿಡಿಲಿ, ಬುಡಿಲಿ, ಬುಡಿಲಿ, ಬುಡಯ್ಯ.
ಮೇಡಮ್, ಅವ್ರಿಗೆ ಫೋನ್ ಮಾಡಿದ್ರೆ ನನ್ನ ನಂಬರ್ ಶೇರ್ ಮಾಡಿ, ಆ ಮಾತಾಡ್ತೀನಿ ನಾನು ಪೊಲೀಸರ ಹತ್ರ.
ಎಷ್ಟ್ ಮನೆ ಹಾಳು ಮಾಡಿದೀರಾ? ನಿಜ ಹೇಳು.
ತೊಳಲಿ.
ನಿಜ ಹೇಳಯ್ಯ. ಇಲ್ಲ, ಹಾಳು ಮಾಡ್ದಲ್ಲ ನಮ್ದ. ಈ ರೆಡಿ ಮಾಡ್, ನಾ ಅಲ್ಲೇ ಅನ್ಕೊಂಡೆ, ಅದ್ ಹೆಂಗ್ ಸಿಕ್ಬಿಡುತ್ತೆ ಇಂತ. ಮೂರ್ ಸಲ ಹಿಡ್ದಿದೀವಿ, ನಾಲ್ಕನೇ ಹೊತ್ತು ಹಾಕೊಂಡ. ಕಾಲೇಜ್ ಬೇರೆ ಹೋಗ್ಬೇಕಲ್ಲಿ.
ಅಂತ ಅಂದ್ರೆ ಹಳ್ಳಿ ಜನಗಳಿಗೆ.
ಮಾಟ ಮಂತ್ರ ಮಾಡೋರೆ.
ನಾನು ಸುಮ್ಮನೆ ದೇವ್ರ ಕೇಳ್ತಾರ ಹೋಗ್ಬಿಟ್ಟು ಮೇಡಮ್ ಕೇಳ್ದೆ. ಅವರು ನಿಮ್ಮ ಹೊಲದಲ್ಲಿ ಮಾಡಿದ್ದಾರೆ, ಮನೆ ಮಾಡಿದ್ದಾರೆ ಅಂತ 30,000 ರೂಪಾಯಿ ಕೇಳಿದ್ರು. ನಾನು 20,000 ಅಡ್ವಾನ್ಸ್ ಹಾಕ್ದೆ.
20,000.
ಮನೆ ಹತ್ರ ನನ್ನ ತಮ್ಮ ಏನ್ ಮಾಡಿದ ನೋಡಿ, ನಾನು ಹಾಕಿರೋದು. ನಾನು ಹೇಳ್ದೆ, "ಗುರು, ಆಯ್ತು, ಮುಗಿಬೋದು" ಅಂತ ಅಂದೆ. ಇದು ನಮ್ಮ ತೋಟದ ಹತ್ರ ಇದೆ ಅಂತ ಹೇಳಿದ್ರು. ನಾನು ಕರ್ಕೊಂಡ್ ಬಂದೆ, ಮಾಡ್ಬೇಡ ಸುಮ್ಮನೆ.
ಅಪ್ಪ ಅಂದ್ರೆ ನಿಮ್ ಸರಿ.
ಒಂದ್ ನಿಮಿಷ. ಓಕೆ ಮೇಡಮ್, ಅಲ್ಲಿ ಮರದ ಅಣ್ಣ, ಇಲ್ಲಿ ತೆಂಗಿನ ಮರದ ಹತ್ರ ನಮ್ಮ ತೋಟ ಮಾಡಿದ್ದಾರೆ ಅಂತ ಹೇಳಿದ್ರು. ಏ, ನಮ್ಮ ತೋಟದಲ್ಲಿ ನೋಡೋಣ ಇರು ಅಂತ ಬಂದ್ರು.
ಎಷ್ಟ್ ಚೆನ್ನಾಗಿ ನಿಂತ್ಕೋ, ಸೂತ್ರ ಹಾಕ್ತೀನಿ, ಅದಾಕ್ತೀನಿ. ಏನ್ ಗುರು?
ನಂಬಿಕೆ ಮಾಡ್ಬಿಟ್ಟು.
ಗುರು, ಇದು 2025, ಹಿಂಗ್ ನಂಬಲ್ಲ. ಎಲ್ಲಿದ್ದೀರಾ? ನಡಿ, ಆ ಕಾರ್ನು ಸೇರ್ಸಿ ಹಾಕಿಸ್ತೀನಿ ನಡಿ, ಜೈಲಿಗೆ ನಡಿ. ನಾವೇ ಸಿಗ್ತೀವ ನಿಮ್ಗೆ?
ಕನ್ಫರ್ಮ್ ಹೇಳಿ ಮೇಡಮ್.
ಚಪ್ಲಿ ಎಲ್ಬಿಟ್ನ ಬ್ರೋ, ಚಪ್ಲಿ?
ಮನೆ ಬಿಟ್ಟು ನಾವು ಯಾವ್ದು ನಂಬಲ್ಲ. ನಿಮ್ ಮುಳ್ಕಟ್ಟೆ ಅಂದಲ್ಲ, ನಂಗೆ ಅಲ್ಲೇ ಹೊಡಿತು ಹೋಯ್ತು.
ಹತ್ರದಲ್ಲಿರೋದು ಹಿಡ್ಕೊಂಡ.
ನಾನು 25,000 ಹಾಕ್ತಿಲ್ಲ ಅಂತ ದುಡ್ಡಿತ್ತು ಅಂತ ಹಾಕ್ಲಿಲ್ಲ. ಇದನ್ನ ಕಂಡುಹಿಡಿಬೇಕು ಅಂತಾನೆ ಹಾಕಿದ್ದು. ಇಲ್ಲೇ ನಿಮ್ ಪಂಚೆ ಯಾವಾಗ
ಯಾವ ಕ್ಯಾಮ್ರಾ ಇದು? ಅಲಾಡ್ತೈತೆ.
ಅದು ಹಂಗೆ ಬಂದು ನಿಂತಲ್ಲಿ.
ಮಕ ತೋರ್ಸು.
ಅಲ್ಲ ಅಣ್ಣ, ಇದು ಸಂಸಾರ
ಎಷ್ಟ್ ಮಾಡ್ತಾನೆ? 200,000 ಕೊಡ್ತಾನ? ಎಲ್ಲಿ ಇಲ್ಲಿ ತಡಿ, ಇದು ಎಷ್ಟು ಚೆನ್ನಾಗಿ ಮಾಡಿದೀರಾ? ಏ ಬಾ ಗುರು.
ಹೇಳ್ತಾ ಇರೋದು ಎಷ್ಟು ಮಾಡಿದ್ದೀರಿ ಈ ತರ?
ಎಷ್ಟ್ ಕೊಟ್ಟ?
ಹಾ, 1000. ಅಲ್ಲಿ ಕೊತ್ತವನಲ್ಲ, ಇದು ಹಿಡ್ಕೊಡ್ತಾನಲ್ಲ, ಅವ್ನ್ಗೆ ಎಷ್ಟ್ ಕೊಡ್ತೀರಾ? ಅವ್ನ್ಗೆ ಎಷ್ಟ್ ಕೊಡ್ತೀರಾ ಬ್ರೋ? ಎಷ್ಟಪ್ಪ ಕೊಡ್ತೀಯಾ? ಎಷ್ಟ್ ಕೊಡ್ತೀಯಾ? ಏ ಗುರು.
ಏನು ಕೊಡ, ಮನೆ ಬಿಟ್ಟು ಬಂದವನ?
ಅದೇ.
ಬೆಂಗಳೂರಲ್ಲಿ ಇದ್ರೆ 30,000 ರೂಪಾಯಿ ಅಂತೆ, ಬಾಂಬೆಲಿ ಇದ್ರೆ ಎಷ್ಟೊಂದು ಲಕ್ಷ ಕೇಳ್ತಾ ನೀನು ಬಾಂಬೆಲಿ ಇದ್ರೆ.
ಮಕ ತೋರ್ಸ ಯೋ. ಏಯ್, ಮಕ ತೋರ್ಸಲ್ಲಿ.